ನಿಮ್ಮ ತಂದೆ ತಾಯಿ ಹೆಂಗೆ ಇದು ಮಾಡಿದ್ರು ಅಂದ್ರೆ ಈ ತರ ನಾನು ಏನೋ ಒಂದು ಮಾಡ್ತೀನಿ ಬೆಂಗಳೂರಲ್ಲಿ ಅಂತಂದಾಗ ಸಪೋರ್ಟ್ ಮಾಡ್ತೀನಿ ಅಂತ.
ನೋಡ್ರಿ, ಅವರಿಗೆ ನಾನು ಹೋಟ್ಲ್ ಹಾಕೋದು ಅವ್ರಿಗೆ ಗೊತ್ತಿರಲಿಲ್ಲ.
ಹೌದಾ?
ನಾ ಸ್ಟಾರ್ಟಿಂಗ್ ಅವ್ರಿಗೆ ಹೇಳೇ ಇರಲಿಲ್ಲ, ಹೋಟ್ಲ್ ಹಾಕ್ತಾ ಇದ್ದೀನಿ ಅಂತ ಹೇಳೇ ಇರಲಿಲ್ಲ.
ಓಕೆ. ಹಾ,
ಅವರು ಇನ್ನು ಬೆಂಗಳೂರಲ್ಲಿ ದೊಡ್ಡ ಬೆಂಗಳೂರು, ಅವರು ಇವೇ ಫಸ್ಟ್ ಟೈಮ್ ಬಂದಿದ್ದು, ಪೈಲೆ ಅಂತೂ ಬಂದೇ ಇಲ್ಲ ಅವರು.
ಹೌದು ಹೌದು ಹೌದು.
ನಾವು ಓಡಾಡೀವಿ, ನಾವು ಬಂದೀವಿ.
ಹ್ಮ್
ಎಲ್ಲ ಪರಿಸ್ಥಿತಿ ಹೈರಾಣ ಊರಾಗಿದ್ದಾಗ ನಾಲ್ಕು ಲಕ್ಷ ಸಾಲ ಆಗಿತ್ತು ನಮ್ಗೆ.
ಹ್ಮ್ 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 ಹ್ಮ್
ಹೆಣ್ಮಕ್ಳು ಮೂರು ಮಂದಿ ರೀ, ಒಬ್ಬ ಗಂಡಸ ಮಗ. ಸಾಲ ಆಗೈತೆ ರೀ. ಹಂಗೆ ಇಬ್ರು ಕಾಲು ದುಡ್ದು ಆ ಕಡೆ ಈ ಕಡೆ ಧರ್ಮಸ್ಥಳ ಸಂಘ ಅದಲ್ರಿ, ಆ ಸಂಘನಾಗ ಪನ್ನಸ್ ತೊಳೋದು, ಲಾಕ್ ತೊಳೋದು, ಹಂಗೆ ಅವ್ರಿಗೆ ಮುಟ್ಸೋದು, ನಾ ಮತ್ತೊಬ್ರು ದುಡಿಯೋದು, ಹಿಂಗೆ ಮಾಡಿ ಸಾಲ ಮುಟ್ಸಿದ್ರಲ್ಲ.
ಹೌದು. ಹ್ಮ್ ಓಕೆ. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಮೂರು ನಿಮ್ಮ ಎಲ್ಲ ಬಿಟ್ಟು ಇಲ್ಲಿ ಬಂದು ಮಗನ್ಗೋಸ್ಕರ ನಿಂತ್ಕೊಂಡಿದ್ದೀರಾ, ನಿಮ್ಗೆ ಊರ್ ಇಷ್ಟ ಆಗತ್ತಾ ಬೆಂಗಳೂರು ಇಷ್ಟ ಆಗತ್ತಾ?
ಮತ್ತೇನು ಮಾಡ್ಬೇಕ್ರಿ? ಮತ್ತು ಎಲ್ಲ ಅಲ್ಲಿನೂ ಇಷ್ಟನೇ ರೀ. ಎಲ್ಲ ಅಲ್ಲಿ ದುಡ್ದು ಉಣಾದ್ರಿ, ಇಲ್ಲಿ ದುಡ್ದು ಉಣಾದ್ರಿ.
ಹೌದು
ಹ್ಞೂ, ಎಲ್ಲಾದ್ರೂ ಭೀ ದುಡ್ದು ಉಣೋದೇ ಅಲ್ರಿ.
ಹೌದು. ಈಗಿನ ಕಾಲದ ಹೆಣ್ಮಕ್ಳು ಅಪ್ಪ ಅತ್ತೆ ಮಾವನ ಜೊತೆ ಹೆಂಗಿದ್ರೆ ಬದುಕ್ಬೋದು, ಅವರು ನಿಮ್ಮನ್ನ ಹೆಂಗ್ ಚೆನ್ನಾಗಿ ನೋಡ್ಕೋತಾರೆ, ನೀವ್ ಹೆಂಗಿದ್ರೆ ಅವರು ಚೆನ್ನಾಗಿ ನೋಡ್ಕೋತಾರೆ.
ಅವ್ರು ಒಂದ್ ಸ್ವಲ್ಪ ಇದು ಮಾಡಿದ್ರು ನಾವು ಅನುಸರ್ಸ್ಕೊಂಡ್ ಹೋಗ್ಬೇಕ್ರಿ. ಅನ್ಸರ್ಸ್ಕೊಂಡ್ ಅವ್ರು ಅವ್ರು ಇದು ಮಾಡ್ತಾರಂತೆ ನಾವು ಬಿ ಇದು ಮಾಡ್ರ ಆಗಲ್ರಿ.
ಅನ್ಸುತ್ತೆ ಗುಲ್ಬರ್ಗ ಚಂದನ ಬೆಂಗಳೂರು ಚಂದನ?
ಆರಾಮ್ ಇರ್ತಾರೆ. ಮತ್ತು ಬೆಂಗಳೂರು ಸಿಟಿ ಅಂದಾಗ ರೊಕ್ಕ ಹುಡ್ತಾರೆ ಇಲ್ಲಿ. ನಮ್ಗೇನು ಹಳ್ಳಾಗಿ ಬಿಸಿಲು ಬಡಿಯೋದು, ದಂಧೆ ಮಾಡೋದು, ಮತ್ತೊಬ್ಬ ದಂಧೆ ಮಾಡೋದು ಮನೇಲಾಗ್ಯದ ನಮ್ಗೇನು.
ಹಾ
ಸುಮ್ಮ ಇಲ್ಲೇ ಉಂಡ್ಕೆ ಕುಂದ್ರದ್ರಿ.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಮತ್ತೊಂದು ಕತೆಗೆ ಸ್ವಾಗತ ಸುಸ್ವಾಗತ. ಒಂದಿಷ್ಟು ಜನಕ್ಕೆ ನಮ್ಮ ಮಾಯಾನಗರಿ ಬೆಂಗಳೂರು ಮೋಜಮಸ್ತಿಯ ತಾಣವಾದರೆ, ಇನ್ನೊಂದಿಷ್ಟು ನಮ್ಮಂತ ಮಿಡಲ್ ಕ್ಲಾಸ್ ಜನರ ಜೀವನಕ್ಕೆ ಇದೊಂದು ಬದುಕಿನ ಭರವಸೆ, ಬದುಕಿಗೆ ಆಸರೆಯಾಗಿದೆ. ಎಲ್ಲರೂ ತಮ್ಮ ಕನಸನ್ನ ನನಸು ಮಾಡಿಕೊಂಡು ಊರಿಗೆ ಹಿಂತಿರುಗೋಣ ಅಂದುಕೊಂಡೇ ಬೆಂಗಳೂರಿಗೆ ಕಾಲಿಡುವರು. ಹೊರೆಯ ತುಂಬಿಸಿ ಜೀವನ ಒಂದು ಮಟ್ಟಕ್ಕೆ ಬರುವಷ್ಟರಲ್ಲಿ ಊರಿಗೆ ಹಿಂತಿರುಗುವ ಆಸೆಯೇ ಕಣ್ಮರೆಯಾಗುವುದು. ಇಂತಹದೇ ಕನಸನ್ನ ಹೊತ್ತು ಗುಲ್ಬರ್ಗಾದಿಂದ ಬೆಂಗಳೂರಿಗೆ ಬಂದು ಸಿಕ್ಕಂತ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಇಂದು ತನ್ನದೇ ಆದ ಹೋಟೆಲ್ ಒಂದನ್ನು ಆರಂಭಿಸಿ ಬೆಂಗಳೂರಿನ ಸಾವಿರಾರು ಜನಕ್ಕೆ ತಮ್ಮ ಉತ್ತರ Karnataka ದ ಸವಿರುಚಿಯನ್ನ ಉಣಬಡಿಸಿದ್ದಾರೆ. ನಿಜವಾಗಲೂ ನನ್ನ ಸ್ವಂತ ಅನುಭವ ಹಂಚಿಕೊಳ್ಳಬೇಕೆಂದರೆ ಒಂದೇ ಒಂದು ಸಲ ಇಲ್ಲಿ ಊಟ ಮಾಡಿದರೆ ಸ್ವರ್ಗ ಸೇರುವಷ್ಟು ಖುಷಿಯಾಗುವುದಂತೂ ಖಂಡಿತ. ನಿಜವಾಗಲೂ ಇವರ ಅಡಿಗೆಯಲ್ಲಿ ಇಡೀ ಉತ್ತರ Karnataka ದ ಸೊಗಡೆ ತುಂಬಿಕೊಂಡಿದೆ. ತನ್ನ ಕನಸನ್ನು ನನಸು ಮಾಡಿಕೊಳ್ಳುವುದರ ಜೊತೆಗೆ ಎಷ್ಟೋ ಜನರ ಜೀವನದ ಕನಸು ನನಸು ಮಾಡಿಕೊಳ್ಳಲು ಅವರಿಗೆ ಪ್ರೀತಿಯಿಂದ ಊಟ ಬಡಿಸಿ ಸಹಾಯ ಮಾಡುತ್ತಿದ್ದಾರೆ. ಬನ್ನಿ, ಅವರ ಈ ಪ್ರೀತಿಯ ಕಥೆಯನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಸಾತ್ಲಿಂಗಯ್ಯ ಸ್ವಾಮಿ, ಸಾತ್ಲಿಂಗಯ್ಯ ಸ್ವಾಮಿ.
ಸರಿ, ಏನು? ಸಾತನ್ಯ ಸ್ವಾಮಿ. ಸರ್, ಇದು ಜೋಳದ ರೊಟ್ಟಿ ಯಾವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ನೀವು?
ನಮ್ಮದು ಎರಡು ವರ್ಷ ಆಯ್ತು ರೀ.
ಇಲ್ಲಿ ಈ ಲೊಕೇಶನ್ ಅಲ್ಲಿ ಎರಡು ವರ್ಷದಿಂದ ಇದ್ದೀರಾ.
ಇಲ್ಲ, ಎರಡು ವರ್ಷ ಆಯ್ತು.
ಓಕೆ. ಅಂದ್ರೆ ಯಾವ ನೀವು ಅಡುಗೆ ಎಲ್ಲ ನೀವೇ, ರೊಟ್ಟಿ ಎಲ್ಲ ಪ್ರತಿಯೊಂದು ಎಲ್ಲ ನೀವೇ ಮಾಡ್ತೀರಾ ಇಲ್ಲಿ?
ನಾವೇ ಮಾಡೋದು,
ಸೊ ಇಲ್ಲೇ ತಯಾರಿಸಿ ಇಲ್ಲಿಂದಾನೇ ಎಲ್ಲ ಇದು ಮಾಡ್ತೀರಾ?
ಇಲ್ಲೇ ತಯಾರಿಸಿ ಇಲ್ಲಿಂದ ಮಾಡೋದು, ಬೇರೆ ಕೈಲೇ ತರ್ಸೋದು.
ಸೊ ಎಲ್ಲೂ ಬೇರೆ ಕಡೆಯಿಂದ? ಯಾವ ಊರವರು ನೀವು ಮೂಲತಃ?
ನಮ್ಮದು ಗುಲ್ಬರ್ಗ ಹತ್ರ ನೀಲೂರಂತೆ.
ಓಕೆ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ನಾವು ಇಲ್ಲಿಗೆ ಬಂದು ಮತ್ತು ನಾಲ್ಕೈದು ವರ್ಷ ಆಯ್ತು ರೀ.
ಓಕೆ. ಸೊ ನಾಲ್ಕೈದು ವರ್ಷದಿಂದನೂ ಇದೇ business ಸ್ಟಾರ್ಟ್ ಮಾಡ್ತಿದ್ರ?
ಇದೇ business ಅಂದರೆ ಬೇರೆ ಕಡೆ ಕೆಲಸ ಮಾಡ್ತಿದ್ದೆವು, ಬೇರೆ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆವು.
ಓಕೆ. ಹ್ಮ್ ಹ್ಮ್
ಹಂಗೆ ಮಾಡ್ತಾ ಮಾಡ್ತಾ ಈ ಹೋಟ್ಲಲ್ಲಿ ಚಾಲು ಮಾಡಿದೆವು, ಸ್ಟಾರ್ಟ್ ಮಾಡಿದೆವು.
ಓಕೆ. ಬೇರೆ ಹೋಟ್ಲಲ್ಲಿ ಇದೇ ಕೆಲಸ ರೊಟ್ಟಿ?
ಇದೇ ಕೆಲಸ ರೀ, ಅಡುಗೆ ಮಾಡೋದು ಇದೇ ಕೆಲಸ ರೀ.
ಹ್ಮ್ ಓಕೆ ಓಕೆ, ಅಡುಗೆ ನೀವೇ ಮಾಡ್ತಾ ಇದ್ರಿ?
ಅಡುಗೆ ನಾವು ಮಾಡ್ತಾಯಿದ್ದೀವಿ.
ಓಕೆ, ಯಾವಾಗ ಬಿಟ್ರಿ ಸರ್ ಅಲ್ಲಿ?
ನಾವು ಮತ್ತೆ ಟು ತ್ರೀ ಅವರ್ ಮೂರು ವರ್ಷ ಆಚೆ ಬಿಟ್ಬಿಟ್ವಿ.
ಮೂರು ವರ್ಷ. ನೀವು ಎಷ್ಟು ರೂಪಾಯಿಂದ ಶುರು ಮಾಡ್ತೀರಾ ಒಂದು ರೊಟ್ಟಿ ಊಟ ಅಂತಂದ್ರೆ? ಏನೆಲ್ಲ ಸಿಗುತ್ತೆ, ಎಷ್ಟು ರೂಪಾಯಿಂದ ಶುರು ಮಾಡ್ತೀರಾ ಒಂದು ಊಟಕ್ಕೆ?
ಒಂದು ಊಟಕ್ಕೆ ಅರು ಪೈಲ ಅರವತ್ತೈದು ರೂಪಾಯಿ ಐತ್ರಿ.
ಹ್ಮ್ ಹ್ಮ್
ಅರವತ್ತೈದು ರೂಪಾಯಿ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಎರಡು ಮೂರು ಥರ ಪಲ್ಯ ಸಿಗುತ್ತೆ ರೀ, ರೈಸ್ ಬಾತ್ ಇರುತ್ತೆ, ಅನ್ನ ಸಾಂಬಾರು ಇರುತ್ತೆ, ಮಜ್ಜಿಗೆ ಇರುತ್ತೆ, ಮಜ್ಜಿಗೆ ಅನ್ಲಿಮಿಟೆಡು, ಬಾಳೆಹಣ್ಣು ಇರುತ್ತೆ, ಜಾಮೂನು ಇರುತ್ತೆ, ಎಲ್ಲ ಚಟ್ನಿ ಪುಡಿ ಇರುತ್ತೆ, ಎಲ್ಲ ಇರ್ತವೆ.
ಹ್ಮ್ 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 ಇಷ್ಟೆಲ್ಲ ಊಟ ಅರವತ್ತೈದು ರೂಪಾಯಿಗೂ ಕೊಡ್ತಾ ಇದ್ದೀರಾ.
ಹೌದು.
ಜೋಳನು ನೀವು ಊರಿಂದ ಎಲ್ಲ ತರಿಸ್ತಿದ್ದೀರಾ, ಅಲ್ಲಿಂದ ತರಿಸ್ಬೇಕು, ಟ್ರಾವೆಲ್ ಆಗಿರ್ಬೋದು, ಬಸ್ಸಿಗಾಗಿ ಅಲ್ಲಿಂದ ತರಿಸಿ ಮಾಡಿ ಇದೆಲ್ಲ ಖರ್ಚು ತೆಗೆದು ನಿಮ್ಗೆ ಆಗ್ತಾ ಇದೆಯಾ?
ಹಾಂ
ಅಷ್ಟು ಲಾಭ ಬರ್ತಾ ಇದೆಯಾ?
ಹಾಂ ಆಗ್ತದೆ.
ಓಕೆ, ಅನ್ಲಿಮಿಟೆಡ್ ಬೇರೆ, ಯಾಕಂತಂದ್ರೆ ಲಿಮಿಟೆಡ್ ಏನೂ ಇಲ್ಲ.
ಅನ್ಲಿಮಿಟೆಡ್ ಅಂದರೆ ಬರೀ ಮಜ್ಜಿಗೆ ಒಂದೇ ಅನ್ಲಿಮಿಟೆಡ್ ರೀ,
ಓಕೆ, ರೈಸ್ ಎಲ್ಲ
ರೈಸ್ ಎಲ್ಲ ಮಾಮೂಲಿ.
ಮೀಡಿಯಮ್ ಒಂದು ಇದರಲ್ಲಿ. ಓಕೆ, ಎಲ್ಲಿ ಬರುತ್ತೆ ಇದು ನಿಮ್ಮದು ಪಕ್ಕ ಅಡ್ರೆಸ್ ಎಲ್ಲಿ ಕರೆಕ್ಟ್?
ನಮ್ಮದಿದು ಪಾಪರೆಡ್ಡಿ ಪಾಳ್ಯ ರೀ, B B M P office ಇದೆ, ಇದು ಸರ್ವಿಸ್ ರೋಡು.
ಹ್ಮ್ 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 ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ನಮ್ಮದು ಬೆಳಗ್ಗೆ ಹನ್ನೆರಡು ಗಂಟೆ ಸ್ಟಾರ್ಟ್ ಆಗುತ್ತೆ ರೀ, ನಾಲ್ಕು ಗಂಟೆ ಮತ್ತೆ ಕ್ಲೋಸ್ ಆಗುತ್ತೆ, ಮತ್ತು ತಿರ್ಗಿ ಆರು ಗಂಟೆಗೆ ಓಪನ್ ಆಗುತ್ತೆ.
ಹ್ಮ್ ಹ್ಮ್
ರಾತ್ರಿ ಹತ್ತು ರಜೆ ಇಲ್ಲ ನಮಗೆ, ಒಂದಿನ ರಜೆ ಇಲ್ಲ ರೀ.
ಓಕೆ, ರಜೆ ಏನಾದರೂ ಮಾಡ್ತೀರಾ? ಒಂದಿನನೂ ರಜೆ ಮಾಡಲ್ವಾ? ಹೆಂಗೆ ಸರ್? ಯಾಕಂದ್ರೆ ನಿಮಗೂ ರೆಸ್ಟ್ ಬೇಕಲ್ವಾ?
ಮಾಡ್ತೀವಲ್ಲ ರೀ, ನಾಲ್ಕು ಗಂಟೆ ಕ್ಲೋಸ್ ಮಾಡಿ ಆರು ಗಂಟೆವರೆಗೂ ರೆಸ್ಟ್ ಮಾಡ್ತೀವಿ.
ಓಕೆ
ಆ ಟೈಮಲ್ಲಿ ರೆಸ್ಟ್ ಮಾಡಿ ಮತ್ತೆ ಬಂದುಬಿಡ್ತೀವಿ. ಮತ್ತೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಇಲ್ಲಿ ಹೋಗುವಾಗ.
ಓಕೆ, ನಿಮಗೂ ಆಸೆ ಇರುತ್ತೆ ಬೆಂಗಳೂರು ಸುತ್ತಾಡಬೇಕು, ಉತ್ತರ ಕನ್ನಡ ಬಂದು ದುಡಿಮೆನೇ ಇಂಪಾರ್ಟೆಂಟ್.
ಆಸೆ ಇದೆ, ಏನು business ಮಾಡ್ಬೇಕಲ್ರಿ, ಆಸೆ ಇದೆ, ಇದು ಬಂದ್ ಮಾಡ್ಬೇಕಾಗತ್ತೆ ರೀ.
ಓಕೆ, ಈಗ ನಿಮಗೆ ಈಗ ನಿಮ್ಮ ಥರನೇ ಯಾರೋ ಹುಡುಗರು ಉತ್ತರ ಕರ್ನಾಟಕದಿಂದ ನಮ್ಮ ನಿಮ್ಮ ಊರಿಂದನೇ ಯಾರೋ ಬರಬೇಕು, ನಾವು ಈ ಥರ ಬದುಕಬೇಕು, ನಿಮ್ಮ ಟೈಮ್ಗೆ ಯಾರೋ ಒಬ್ರು ಆಗಿದ್ದಾರೆ, ನೀವು ಆ ಥರ ಬರೋ ಹುಡುಗರಿಗೆ ಏನಾದರೂ ಮಾಡಬೇಕು ಅನ್ನೋ ಆಸೆ ಇದೆಯಾ? ಯಾಕಂದ್ರೆ ಈಗ ನಿಮ್ಗೇನೋ ನಿಮ್ಮ ಕುಟುಂಬ ನಿಂತಿದೆ, ಸೊ ಎಲ್ಲರೂ ಅವ್ರ ಕುಟುಂಬಗಳು ನಿಲ್ಲಲ್ಲ ಸರ್.
ಹೌದು ಹೌದು ಹೌದು.
ಯಾಕಂತಂದ್ರೆ ಅವ್ರಿಗೆ ಕೆಲವು ತಂದೆ ತಾಯಿಗೆ ನಮ್ಮ ಊರಲ್ಲೇ ಬದುಕಬೇಕು, ನಮ್ಮ ಹಳ್ಳಿ ಜೀವನನೇ ಸಾಕು ಅನ್ನೋರು ಇದ್ದಾರೆ.
ಹ್ಞೂ
ಅಂಥವ್ರಿಗೆ ನೀವೇನಾದ್ರು ಸಪೋರ್ಟ್ ಮಾಡ್ತೀರಾ ಬಂದರೆ? ಅಂದರೆ ನೀವು ಏನಾದರೂ ನಿಮ್ಮ ಕಡೆಯಿಂದ ಈ ಥರ ಮಾಡ್ಕೊಡೋದು ತಯಾರಿ, ನಿಮ್ಮದೇ ಇನ್ನೊಂದೇನಾದ್ರು ತೆಗೆದು ಅವರಿಗೆ ರೆಡಿ ಮಾಡಿಕೊಡೋ ಆ ಥರ ಏನಾದರೂ ಮಾಡೋದುಂಟಾ?
ಮಾಡ್ತೀವಿ ರೀ, ಒಬ್ಬ
ಕಾಂಟ್ಯಾಕ್ಟ್ ಮಾಡ್ಬೋದಾ ನಿಮ್ಮನ್ನ?
ಮಾಡ್ತೀವಿ
ಮಾಡ್ಕೊಡ್ತೀರಾ? ಓಕೆ, ನಿಮ್ಮ ತಾಯಿ ನಿಮ್ಮ ತಂದೆ ತಾಯಿ ಹೆಂಗೆ ಇದು ಮಾಡಿದ್ರು ಅಂದರೆ ಈ ಥರ ನಾನು ಏನೋ ಒಂದು ಮಾಡ್ತೀನಿ ಬೆಂಗಳೂರಲ್ಲಿ ಅಂತಂದಾಗ ಸಪೋರ್ಟ್ ಮಾಡ್ತೀನಿ ಅಂತ?
ನೋಡಿರಿ. ಅವರಿಗೆ ನಾನು ಹೋಟ್ಲ್ ಹಾಕೋದು ಅವ್ರಿಗೆ ಗೊತ್ತಿರಲಿಲ್ಲ.
ಹೌದಾ?
ನಾ ಸ್ಟಾರ್ಟಿಂಗ್ ಅವ್ರಿಗೆ ಹೇಳೇ ಇರಲಿಲ್ಲ, ಹೋಟ್ಲ್ ಹಾಕ್ತಾಯಿದ್ದೀವಿ ಅಂತ ಹೇಳೇ ಇರಲಿಲ್ಲ.
ಓಕೆ, ಹಾಂ,
ಅವರು ಇನ್ನು ಬೆಂಗಳೂರಲ್ಲಿ ದೊಡ್ಡ ಬೆಂಗಳೂರು, ಅವರು ಇವೇ ಫಸ್ಟ್ ಟೈಮ್ ಬಂದಿದ್ದು, ಪೈಲೆ ಅಂತೂ ಬಂದೇ ಇಲ್ಲ ಅವರು.
ಹೌದು ಹೌದು ಹೌದು.
ನಾವು ಓಡಾಡೀವಿ, ನಾವು ಬಂದೀವಿ.
ಹ್ಞೂ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ತಂಗ್ಯಮ್ಮ ರೀ.
ಓಕೆ, ಸಾತ್ಲಿಂಗಯ್ಯ ಅವರು ಏನಾಗ್ಬೇಕು ನಿಮಗೆ?
ಮಗ ರೀ.
ಓಕೆ, ಏನು ಅನಿಸ್ತಿದೆ ಅಂತಂದ್ರೆ ಈಗ ನೀವೇ ಇಲ್ಲೇ ಎಲ್ಲ ಕೆಲಸ ಮಾಡ್ತಾ ಇದ್ರಿ, ಅವ್ರು ಹೇಳಿದ್ರು ಆಲ್ರೆಡಿ ನಮ್ಮ ಫ್ಯಾಮಿಲಿ ಅಪ್ಪ ಅಮ್ಮ ಎಲ್ಲ ನಾವೆಲ್ಲ ಸೇರೇ ಮಾಡ್ತಾ ಇರೋದು ಅಂತ.
ಹ್ಞೂ.
ನಿಮ್ಗೆ ಏನ್ ಅನ್ಸುತ್ತೆ, ಎಷ್ಟು ಖುಷಿ ಇದೆ? ಯಾಕಂದ್ರೆ ಫಸ್ಟ್ ಅವ್ರು ಇದನ್ನ ಮಾಡ್ತೀನಿ ಅಂತಂದಾಗ ನಿಮ್ಗೆ ಏನ್ ಅನ್ನಿಸ್ತು?
ಅವರು ಅವಾಗಿನ ಹಿಡ್ದು ಮಾಡ್ಬೇಕು ಮಾಡ್ಬೇಕು ಅಂದನ್ರಿ ಮಗ ಇದ್ದವ.
ಹ್ಮ್
ಎಲ್ಲ ಹೈರಾಣ ಪರಿಸ್ಥಿತಿ ರೀ ಎಲ್ಲ.
ಹ್ಮ್ ಹ್ಮ್.
ಎಲ್ಲ ನಮಗೆ ಕೊಡೋದು ಆಗ್ಬೇಕಲ್ರಿ. ಎಲ್ಲ ಇರೋದೇ ಒಂದು ಒಂದು ಎಕರೆ ಆಸ್ತಿ ರೀ ನಮ್ಗೆ.
ಹ್ಮ್. ಹಾ.
ಎಲ್ಲ ಹೈರಾಣ ಐತ್ರಿ.
ಹ್ಮ್.
ಎಲ್ಲ ದುಡ್ಕೋತ ಮಾಡ್ಕೋತ ಬಂದೇವ್ರಿ. ಹಂಗೆ ಲಕ್ ಮಕ್ಳು ಲಗ್ನ ಮಾಡಿದ ಮೂಲಕ ಈ ಕಡೆ ಮೊದಲು ಹಾಗೆ ಬರ್ತೀನಿ ರೀ ಮಗ ಈ ಕಡೆ ಬೆಂಗ್ಳೂರ್ಕ ಬರೋಣ.
ಹ್ಮ್. ಹಾ. ಹ್ಮ್. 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 ಹ್ಮ್.
ಮತ್ತು ಹಿಂದ್ರ ಕಡೆ ಒಂದು ತಡೆ ದಿನ ಮಾಡೋಣ್ರಿ ಕೆಲಸ.
ಹ್ಮ್. ಹ್ಮ್.
ಹಾಗೆ ಲಗ್ನ ಮಾಡ್ದೇವು, ಲಗ್ನಕ್ಕೆ ಬಂದನು ಮಾಡೋಣ, ನಾವು ಈ ಕಡೆ ಹೋಗ್ತೇವೆ ತಳಕೆ ಅಂದರು.
ಹ್ಮ್. ಹ್ಮ್.
ಈ ಕಡೆ ಬಂದ್ರಿ ಮಾಡಿ ಉಣ್ಕೋತ.
ಹ್ಮ್.
ಅದಕ್ಕೆ ಮಾಡಿ ಉಂಡ್ರು ಒಂದು ಎರಡು ಮೂರು ವರ್ಷ ಅಲ್ಲಿ ಇಲ್ಲಿ ಕೆಲಸ ರೊಕ್ಕ ಮತ್ತು ನಮ್ಗರೆ ನಾವು ಭೀ ಏನು ಬೇಡಿಲ್ಲ ಬಿಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಒಂದು ಥೋಡೆ ಬತ್ತ ಮಾಡ್ಕೊಂಡ್ರಿ ಇಬ್ಬರು ಆರು ಸಾವಿರ ಏಳು ಸಾವಿರ ಹಿಂಗೆ ದುಡ್ದು ಮಾಡಿಕೊಂಡು ಅದು ಒಂದು ಸ್ವಲ್ಪ ಇದಿಟ್ಟು ಮಾಡ್ಬೇಕಂತ ಮನ್ಸಿನಾಗೆ ಹುಟ್ಟೈತ್ರಿ ನನ್ನ ಮಗನಿಗೆ.
ಹ್ಮ್. ಹ್ಮ್. ಹೌದು.
ನನ್ನ ಮುಂದೆ ಅಂದಾನ್ರಿ, ಅವ್ರ ಪಪ್ಪ ಬೇಡ ಎಲ್ಲ ಬಗೆಹರಿಯಲ್ಲ ನಮ್ಗೆ ಅಂತಂದ್ರಿ.
ಹ್ಮ್. ಹ್ಮ್. ಹಾ. ಹೌದು. ಹೌದು. ಊರಲ್ಲಿ ನಿಮ್ಗೆ ಹೊಲ ಮನೆ ಎಲ್ಲ ಐತೆ, ನೀವು ಅಲ್ಲೇ ಹೊಲ ಎಲ್ಲ ನೋಡ್ಕೊತಾ ಇದ್ರಿ?
ಅಲ್ಲ ಹ್ಞೂ ರೀ, ನಾವು ಹೊಲ್ದ ಮ್ಯಾಗೆ ಮಾಡಿ ಉಣ್ತೇವೆ ರೀ.
ಓಕೆ. ಹ್ಮ್. ಹ್ಮ್. ಹ್ಮ್.
ಇವರು ಅವಾಗ ಒಕ್ಕಲ್ತನ ಐತ್ರಿ, ಎಲ್ಲ ಮಾಡ್ತೀರಿ.
ಹ್ಮ್.
ಈಗ ಕಾಲು ಬ್ಯಾನಿ ಆದ ಸಲಕ ಬಿಟ್ರಿ ಅವ್ರು.
ಹಾ ಹಾ ಹಾ.
ಹ್ಞೂ ರೀ, ಬಿಟ್ಟಾರ್ರಿ. ಇಲ್ಲೇ ಬಾ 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 ಅಂದ್ರಿ ಮಗ ಸಸಿ, ಅದಕ್ಕೆ ಈ ಕಡೆ ಬಂದ್ಬಿಟ್ಟಿವಿ.
ಹ್ಮ್. ಹ್ಮ್. ಓಕೆ, ಯಾಕೆ ಇವರು ಓದ್ಕೊಳ್ಳಿಲ್ವಾ?
ಯಾರು ಓದ್ಸರ ಒಂದು ತಲೆಗೆ ಹತ್ತಿಲ್ಲ ರೀ, ಒಲ್ಲ ಅಂದನ್ರಿ ಅವ.
ಓದಿಸ್ಲಿಲ್ವಾ ನೀವು ಇವ್ರನ್ನ? ಹಾ. ಓಕೆ.
ಹ್ಞೂ ರೀ, ಒಂದು
ಅಂದ್ರೆ ನೀವು ಅಲ್ಲಿ ಅಲ್ಲಿಂದ ಬಂದು ಮಗನ್ಗೋಸ್ಕರನೇ ಇಲ್ಲಿದ್ದೀರಾ?
ಹೆಣ್ಮಕ್ಳು ಕಲ್ತಾರ್ರಿ, ಮಗನೇ ಕಲೀಲಿಲ್ಲ ರೀ, ಒಲ್ಲ ಅಂದನ್.
ಹಾ. ಹ್ಮ್. ಮೊದ್ಲಿಂದಾನು ಅವ್ರಿಗೆ ಇದೇ ವೃತ್ತಿ.
ಮೊದಲ ಒಕ್ಕಲ್ತನ ಮಾಡ್ತೀನಿ ಅಂದನ್ರಿ.
ಹ್ಮ್.
ಒಂದು ಎಂಟನೇ ತನಕ ಕಲ್ತನ್ರಿ. ಒಕ್ಕಲ್ತನ ಮಾಡ್ತೀನಿ ಅಂದ್ರೆ ಎರಡು ವರ್ಷ ದಿನ ಒಕ್ಕಲ್ತನ ಮಾಡನ್ರಿ.
ಅಜ್ಜ ನಮಸ್ತೆ, ನಿಮ್ಮ ಹೆಸರು?
ಮಲ್ಲಯ್ಯ ರೀ.
ಮಲ್ಲಯ್ಯ ಅಂತ. ಹೇಳಿ ನಿಮ್ಮ ಮಗ ಬಗ್ಗೆ ಹೇಳಿ. ಈ ತರ ಹಿಂಗೆಲ್ಲ ಬಂದ್ ಮಾಡ್ತಾ ಇದಾರೆ, ಗುಲ್ಬರ್ಗದಿಂದ ಊರೆಲ್ಲ ಬಿಟ್ಟು ಬಂದು ನಿಮ್ಮ ಹಳ್ಳಿ ಎಲ್ಲ ಬಿಟ್ಟು ಬಂದು ಹಿಂಗ್ ಸಿಟಿಲಿ ಬಂದು ಮಾಡ್ತಿದಾರೆ. ಅವ್ರ ಜೊತೆ ನೀವು ಇವತ್ತು ನಿಂತ್ಕೊಟ್ಟಿದ್ದೀರಾ, ನಿಮ್ಗೆ ಎಷ್ಟ್ ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ನಮ್ಗೆ ಖುಷಿ ಅನಿಸ್ತಾರೆ, ಮಗ ಮಾಡ್ಲಿಕತ್ತ ಅಂತೇಳಿ ನಾವು ಬಂದೆವು.
ಹ್ಮ್. ಹ್ಮ್.
ಇಲ್ಲಿ ಎಲ್ಲ ಲೇಬರ್ ಸಿಗಲ್ರಿ. ಲೇಬರ್ ಸಿಲಕ ನನಗೇನು ಕೆಲಸ ಇಲ್ರಿ, ಅವ್ರದ್ದು ಕೆಲಸ. ನಾ ಸುಮ್ಮನೆ ಅಟ್ಟೆ ಪದ್ಯ.
ನೋಡ್ಕೊಂತೀರಾ ನೀವು ಆದ್ರೆ?
ಹಾಂ, ಮುಂಜಾನೆ ಸಸಿ ಕೂಡ ಬರ್ತೀನಿ, ಕಸ ಬಿಡ್ತೀನಿ, ಕೌಂಟ್ರ್ ಸಾಫ್ ಮಾಡ್ತೀನಿ ರೀ, ಉಳ್ಳಾಗಡ್ಡಿ ಸುಲಿಯೋದು, ಬದ್ನಿಕಾಯಿ ಕಟ್ ಮಾಡೋದು ಎಲ್ಲ ಹಾಂ ಮಾಡ್ತೀನಿ.
ಹ್ಮ್. ಹ್ಮ್. ಎಲ್ಲ ಕೆಲಸ ಮಾಡ್ತೀರ? ಹೌದು.
ಮಗ ಬಂದ ಕಡೆ ಮತ್ತೆ ಮನೆಗೆ ಹೋಗ್ಬರ್ತೀನಿ ರೀ. ನಾ ಹೋಗಿ ಅಮ್ಮ ಇರ್ತಾರೆ ರೀ, ಇಬ್ಬರು ಜಳಕ ಮಾಡಿ ಮತ್ತೆ ಹತ್ತು ಗಂಟೆಗೆ ವಾಪಸ್ ಬಂದ್ಬಿಡ್ತೇವೆ ರೀ.
ಹ್ಮ್. ಹ್ಮ್.
ಮುಂದೆ ಗಂಟೆ ಬಂದು ಈ ಸಸಿ ಹೋತಾಟ ಮನೆಗೆ ಆಕೆ ಜಳಕ ಮಾಡಿ ಸೊ ಜಳಕ ಮಾಡೋರು.
ಹ್ಮ್. ಹ್ಮ್.
ಮುಂದೆ ಅವ್ರು ಹೋಗಿ ಜಳಕ ಮಾಡಿ ಬರುತ್ತೆ, ಎಲ್ಲ ರೆಡಿ ಮಾಡ್ತೀವಿ ರೀ.
ಹ್ಮ್.
ಅವ್ರನ್ನ ಇವ್ರಿಬ್ಬರು ರೊಟ್ಟಿ ಚಪಾತಿ ಮಾಡ್ತಾರೆ, ಅವ್ರು ಗಿರಾಕಿ ಬರ್ತಾನೆ, ನಾ ಇಟ್ಟು ಒಯ್ದು ಕೊಡ್ತೀನಿ ರೀ, ಅವತ್ತು ಮಾಡ್ತಾನೆ ರೀ. ಎಲ್ಲ ಪರಿಸ್ಥಿತಿ ಹೈರಾಣಿತ್ರಿ ಊರಾಗಿದ್ದಾಗ.
ಹ್ಮ್.
ನಾಲ್ಕು ಲಕ್ಷ ಸಾಲ ಆಗಿತ್ತು ನಮ್ಗೆ.
ಹ್ಮ್.
ಹೆಣ್ಮಕ್ಳು ಮೂರು ಮಂದಿ ರೀ, ಒಬ್ಬ ಗಂಡಸ ಮಗ.
ಹ್ಮ್. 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 ಹ್ಮ್.
ಸಾಲ ಆಗೈತೆ ರೀ. ಹಂಗೆ ಇಬ್ರು ಕಾಲು ದುಡ್ದು ಆ ಕಡೆ ಈ ಕಡೆ ಧರ್ಮಸ್ಥಳ ಸಂಘ ಅದಲ್ರಿ, ಆ ಸಂಘನಾಗ ಪನ್ನಸ್ ತೊಳೋದು, ಲಾಕ್ ತೊಳೋದು, ಹಂಗೆ ಅವ್ರಿಗೆ ಮುಟ್ಸೋದು, ನಾ ಮತ್ತೊಬ್ರು ದುಡಿಯೋದು, ಹಿಂಗೆ ಮಾಡಿ ಸಾಲ ಮುಟ್ಸಿದ್ರಲ್ಲ, ಎಲ್ಲ ಕ್ಲಿಯರ್ ಆಯ್ತು.
ಹ್ಮ್. ಹೌದು. ಹ್ಮ್.
ಇವರು ಒಂದು ಆರು ತಿಂಗಳು ವರ್ಷ ಮ್ಯಾಗ ಹೇಳಿದ್ರು, ನಾವು ಕಣ ಇಟ್ಟಿದ್ದೆವು ಬರ್ರಿ ಅನ್ನೋಣ.
ಹ್ಮ್. ಹ್ಮ್.
ಮುಂದೆ ನನಗೆ ಮೊಳಕಾಲ್ ಬ್ಯಾನೆ ಒಕ್ಕಲ್ತನ ಎಲ್ಲ ಬಿಟ್ರು, ದುಡಿಯೋದೆಲ್ಲ ಬಿಟ್ಟು ಕೆಸಿಂದ್ರೆ ಈಕಿಗೆ ತಂದು ಬಿಟ್ರು.
ಹ್ಮ್. ಹ್ಮ್.
ಬಿಟ್ಟು ಕೆಸಿ ಹಂಗೆ ನಾವು ಹೋಗೋದು ಬರೋದು ಮಾಡ್ತೀನಿ ರೀ.
ಹೊಲ ಮನೆ ಎಲ್ಲ ಇದೆ ಊರಲ್ಲಿ?
ಹಾಂ, ಎಲ್ಲ ಯಾರು ಅಲ್ಲಿ ಮನೆಯವ ರೀ, ಹೊಲ ಅದ ರೀ.
ಹ್ಮ್.
ಮೊನ್ನೆ ಹಾಂ ಮತ್ತು ಕೆಲಸ ಅಂತ ಅಲ್ಲಿ ಏನು ಕೆಲಸ ರೀ, ಎಲ್ಲ ಮೊನ್ನೆ ಹೋದ್ರೆ ಇಬ್ರು ಗಂಡ ಹೆಂಡತಿ ತೊಗರಿ ಐತ್ರಿ ಎರಡು ಚಕ್ಕರ ಎಲ್ಲ ಇಬ್ರು ಕಟ್ ಕಟ್ ಮಾಡಿದ್ರಿ.
ಅದನ್ನೆಲ್ಲ ಬಿಟ್ಟು ಮಗಂಗೋಸ್ಕರ ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಾ. ಹ್ಮ್
ಕಟ್ ಮಾಡಿ ಹೊರ ಕಟ್ಟಿ ಮಷಿನ್ ಹಾಕಿದ್ರಿ. ಎಪ್ಪತ್ತು ಕೆ ಜಿ ಹದಿನೈದು ಪ್ಯಾಕೆಟ್ ಐತ್ರಿ. ಇಂಥ ಪ್ಯಾಕೆಟು ಹದಿನೈದು ಪ್ಯಾಕೆಟ್ ಐತಿ.
ಹ್ಮ್ ಹ್ಮ್
ರೇಟ್ ಕಮ್ಮಿ ಆಗ್ಯದ ರೀ. ಎಲ್ಲ ಮನ್ಯಾಗ ಹಚ್ಚಿ ಕೀಲಿ ಹಾಕೊಂಡು ಕೇಸಿಂದ ಇಬ್ರು ಬಂದ್ಬಿಟ್ಟೇವ್ರಿ.
ಓಕೆ.
ಒಂದು ಪ್ಯಾಕೆಟ್ ಹಿಟ್ಟು ಬಿಸ್ಕೊಂಡು ಕೇಸಿಂದ ಜೋಳ ಆಯ್ತು ಮಾಡಿ ಬೀಸ್ಕೊಂಡು
ನೀವೇ ಹೋಗಿ ತಗೊಬರ್ತೀರಾ ಜೋಳದ ಹಿಟ್ಟು ಎಲ್ಲ ಬೀಸ್ಕೊಬರಕ್ಕೆ, ಇಲ್ಲ ಅಲ್ಲೇ ಗಾಡೀಲಿ ಹಾಕಿಸ್ತೀರಾ?
ಹಾಂ ರೀ, ಎಲ್ಲ ಅಲ್ಲಿ ಗಾಡಿಲೇ ಬರ್ತಾರೆ. ಮನ್ಯಾಗ ಜೋಳ ಇದ್ದು ರೀ, ಅದು ಸುಮ್ಮನೆ ಎಷ್ಟು ಆಗ್ತದೆ ನಾವು ಹೋಗತ್ತನ ಅಂತ ಅಲ್ಲೇ ಬೀಸ್ಕೊಂಡು ಕೇಸಿದ್ರೆ ರೈಲ್ವೆದಾಗ ಹಾಕೊಂಡು ಬಾಗಲಕೋಟೆ ಬಸವ ಯಶವಂತಪುರ ಗಾಡಿ ಹಾಕೊಂಡ್ ಬಂದ್ಬಿಟ್ಟು ಮುಂದೆ ಎರಡು ಕೇಸಿ ಆಟೋ ತೊಗೊಂಡ್ ಬಂದ್ಬಿಟ್ಟೆ.
ಹೌದು ಹೌದು. ಹ್ಮ್ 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 ಹೌದು. ಹ್ಮ್
ಒಕ್ಕಲ್ತನ ಮಾಡ್ತೀನಿ ಅಂದ್ರೆ ನೀ ಅಡ್ರೆಸ್ನ ಒಕ್ಕಲ್ತನ ಮಾಡೋಣ್ರಿ.
ಹ್ಮ್
ಮಾಡೋನು ನನಗೆ ಆಗಲ್ವ ಅಮ್ಮ ವಲ್ಲ ಅಂದನ್ರಿ.
ಹ್ಮ್
ವಲ್ಲ ನನ್ನ ಬಿಡು ಅಪ್ಪ ಅಂತಂದೆ.
ಹ್ಮ್ ಹಾ, ಇರೋದು ಒಬ್ನೇ ಮಗ, ಅಲ್ಲಿಂದ ಬೆಂಗಳೂರಿಂದ ಬೆಂಗಳೂರಿಗೆ ಕಳಿಸ್ಬೇಕು ಅಂತಂದ್ರೆ ಕಷ್ಟ ಆಗೇ ಆಗುತ್ತೆ.
ಇವ್ರು ಬೈಲಿಕ್ಕೆ ಶುರು ಮಾಡಿದ್ರು. ಹ್ಞೂ ಹ್ಞೂ ಅಂದಕ್ಕೆ ಅಂದ ಕೇಸಿಂದ ಮತ್ತಲ್ಲಿ ಒಂದು ತಡೆ ದಿನ ಆ ಕಡೆ ಈ ಕಡೆ ಮಾಡ್ದಲ್ರಿ.
ಹ್ಮ್
ಮಾಡೋಣ ಇವರು ಸಟ್ಟೆ ಮಾಡ್ಕೊಂಡ್ರಿ ಇಲ್ಲಿ.
ಹ್ಮ್ ನಿಮ್ಗೆ ಹೇಳೇ ಇಲ್ಲ ಅಂದವರು.
ಮೂರು ಎಲ್ಲ ಸಾಮಾನು ಅದು ಹೊತ್ತು ದೊಡ್ಡದು.
ಹ್ಮ್
ಎಲ್ಲ ಸಾಮಾನು ಹಚ್ಕೊಡು ಅತ್ತಿ ಅಂದಳು.
ಹ್ಮ್
ಎಲ್ಲ ಸಾಮಾನುಗಳು ಹಚ್ಕೊಟ್ರಿ, ಬೊಗಣಿಗಳು ಅದೆಲ್ಲ ಸೆಟ್ ಮಾಡಿಬಿಟ್ರಿ ಅದು.
ಹ್ಮ್ ಓಕೆ. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಮೂರು ನಿಮ್ಮ ಎಲ್ಲ ಬಿಟ್ಟು ಇಲ್ಲಿ ಬಂದು ಮಗನ್ಗೋಸ್ಕರ ನಿಂತ್ಕೊಂಡಿದ್ದೀರಾ, ನಿಮ್ಗೆ ಊರ್ ಇಷ್ಟ ಆಗತ್ತಾ ಬೆಂಗಳೂರು ಇಷ್ಟ ಆಗತ್ತಾ?
ಮತ್ತು ಏನು ಮಾಡ್ಬೇಕ್ರಿ? ಮತ್ತು ಎಲ್ಲ ಅಲ್ಲಿನೂ ಇಷ್ಟನೇ ರೀ. ಎಲ್ಲ ಅಲ್ಲಿ ದುಡ್ದು ಉಣಾದ್ರಿ, ಇಲ್ಲಿ ದುಡ್ದು ಉಣಾದ್ರಿ.
ಹೌದು
ಹ್ಞೂ ಎಲ್ಲಾದ್ರೂ ಭೀ ದುಡ್ದು ಉಣೋದೇ ಅಲ್ರಿ.
ಹೌದು, ನಮ್ಮೂರ್ ನಮಗೆ ಬಿಡಕ್ ಆಗೋದೇ ಇಲ್ಲ.
ಅಂದ್ರೆ ಬಿಡಲ್ರಿ, ಹೋತೇವ್ರಿ ಜಾತ್ರೆ ಕೇತ್ರಿ ಇದ್ದಾಗ.
ಓಕೆ, ಊರ್ಗ್ ಹೋಗ್ತಿರ್ತೀರಾ?
ಹ್ಞೂ ರೀ, ಹೋತೇವ್ರಿ.
ಹಾ, ಈಗೆಲ್ಲ ಬಿಟ್ಟು ನೀವು ಮಗನ್ಗೋಸ್ಕರ ಇಲ್ಲಿ ಬಂದಿದ್ದೀರಾ ಬೆಂಗಳೂರು.
ಹ್ಞೂ
ಇದಕ್ಕೂ ಮುಂಚೆ ಬೆಂಗಳೂರಿಗೆ ಬಂದಿದ್ರಾ?
ಇಲ್ರಪ್ಪ, ಇಲ್ರಿ.
ಇವ್ರ ಕೆಲ್ಸಕ್ಕಂತಾನೆ ಬಂದಿದ್ದೀರಾ?
ಮಗ ಬಾರ್ಯಾವ ಬಾರ್ಯಾವ ನಾನು.
ಮಗನ್ಗೋಸ್ಕರ ಬರ್ಲೇಬೇಕಲ್ಲ, ಅದು ಒಬ್ನೇ ಮಗ ಬೇರೆ.
ಹಾಂ ರೀ.
ಅಂದ್ರೆ ನೀವು ಇಲ್ಲಿ ಬರೀ ರೊಟ್ಟಿ ಮಾಡ್ತೀರಾ, ಎ- ಎಲ್ಲ ಎಲ್ಲ ಅಡ್ಗೆನೂ ಮಾಡ್ತೀರಾ?
ಇಲ್ರಿ, ಮಗನೇ ಮಾಡ್ತಾನ್ರಿ ಅವೆಲ್ಲ ಅಡುಗೆಗಳು.
ಹಾ.
ಅಂದ್ರೆ ಕೈ ಎಲ್ಲ ಸೌರ್ ಸೌರ್ಸಿ ಕೂತೇವ್ರಿ ಮಕ್ಕ ಕೈ ಬಾಯಾಗ.
ಹ್ಮ್ ಹ್ಮ್
ಆಯ್ತು, ನಾವು ರೊಟ್ಟಿ ಮಾಡ್ತೇವ್ರಿ, ಆಕೆ ಚಪಾತಿ ಮಾಡ್ತಾಳ.
ಅಂದ್ರೆ ಇವಾಗ ನೀವು ಮನೆಯಲ್ಲಿ ರೊಟ್ಟಿ ಮಾಡೋಕ್ಕೂ ಇಲ್ಲಿ ಎಷ್ಟು ರೊಟ್ಟಿ ಮಾಡ್ತೀರಾ ಡೈಲಿ, ಎಷ್ಟು ಬಡಿತೀರಾ ರೊಟ್ಟಿ?
ಬಿಡ್ತಾರೆ, ಗಿರಾಕಿ ಬಂದಂಗೆ ಹೋತಾವ್ರಿ. ಪನಸ್ ಹೋತಾವ
ಒಂದ್ ಅಂದಾಜು ಎಷ್ಟು ಬಡಿಬೋದು ನಿಮ್ಗೆ, ಎಷ್ಟು ಬಡಿತೀರಾ?
ಆಟೇ ರೀ, dose ಅಡಿಸೆ ಇಷ್ಟೇ.
ಹಾ, ಒಂದ್ ಮುನ್ನೂರ್ ನಾನ್ನೂರ್ ರೊಟ್ಟಿ ಅಂತೂ ಮಾಡ್ತೀರಾ ನೀವು?
ಹಾಂ ಹಾಂ ಮಾಡ್ತೇವೆ.
ಓಕೆ. ನೀವೇ ರೊಟ್ಟಿ, ನಿಮ್ ಸೊಸೆ ಚಪಾತಿ ಮಾಡ್ತಿದಾರೆ, ನೀವು ರೊಟ್ಟಿ ಮಾಡ್ತಿದ್ದೀರಾ. ನಿಮ್ ಬಾಂಧವ್ಯ ಹೆಂಗೆ ಅಂದ್ರೆ ಸೊಸೆ ಜೊತೆ ಹೆಂಗಿದೆ ನಿಮ್ಗೆ?
ಏನು ನಾವು ಚಲೋನೇ ಇದ್ದಾರಪ್ಪ.
ಹಾ, ಹೆಂಗಿದಾರೆ ನಿಮ್ ಸೊಸೆ ನಿಮ್ ಜೊತೆ ಅಂತ?
ಇಲ್ರಿ, ಚಂದ.
ಈಗಿನ ಕಾಲದ ಹೆಣ್ಮಕ್ಳು ಅಪ್ಪ ಅತ್ತೆ ಮಾವನ್ ಜೊತೆ ಹೆಂಗಿದ್ರೆ ಬದುಕ್ಬೋದು, ಅವರು ನಿಮ್ಮನ್ನ ಹೆಂಗ್ ಚೆನ್ನಾಗ್ ನೋಡ್ಕೋತಾರೆ, ನೀವ್ ಹೆಂಗಿದ್ರೆ ಅವರು ಚೆನ್ನಾಗ್ ನೋಡ್ಕೋತಾರೆ?
ಅವ್ರು ಒಂದ್ ಸ್ವಲ್ಪ ಇದು ಮಾಡಿದ್ರು ನಾವು ಅನುಸರ್ಸ್ಕೊಂಡ್ ಹೋಗ್ಬೇಕ್ರಿ. ಅನ್ಸರ್ಸ್ಕೊಂಡ್ ಅವ್ರು ಅವ್ರು ಇದು ಮಾಡ್ತಾರಂತೆ ನಾವು ಬಿ ಇದು ಮಾಡ್ರ ಆಗಲ್ರಿ. ಒಂದ್ ಸ್ವಲ್ಪ ಅವರು ದೊಡ್ಡೋರ್ ಇರ್ತಾರ, ಒಂದ್ ಸ್ವಲ್ಪ ಇದು ಮಾಡ್ಕೊಂಡ್ ಹೋಗ್ಬೇಕು. ಅವ್ರಂದ ಏನೋ ಅಂತಾರ, ಹಿಂಗೆ ಅನ್ಸರ್ಸ್ಕೊಂಡ್ ಹೋಗ್ಬೇಕ್ರಿ.
ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ, ಮನೆ ಅಂದ್ಮೇಲೆ ಇದ್ದೇ ಇರುತ್ತೆ.
ಹಾ, ಈಗ ಬಂದೇ ಬರುತ್ತೆ ಎಲ್ಲ. ಹಾ, ಇದ್ದೇ ಇರುತ್ತೆ.
ಅದಕ್ಕೋಸ್ಕರ ಎಲ್ಲರೂ ದೂರ ಆಗ್ಬಿಟ್ರೆ?
ನಾವೆಲ್ಲ ಇದ್ ಮಾಡ್ಕೊಂಡ್ ದಿನಾ ಜಗಳ ಆಡಕ್ಕಾಗಲ್ಲ.
ಓಕೆ.
ನಮಗಂತ್ರ ಅವರು ಏನೋ ಅನ್ನಲ್ಲ ಅಂದ್ರುನು ಹಂಗೆ ನಗ್ತಾ ನಗ್ನಗ್ತಾ ಇದ್ದೇವ್ ನೋಡ್ರಿ. ನಾ ಅಂತೂ ಬನ್ನಿ ಅಷ್ಟೇ ನಗ್ ನಗ್ತಾ, ಯಾರೋ ಏನಂದ್ರು ನಗ್ ನಗ್ತಾನೆ.
ಹ್ಮ್ ನಮ್ಮ ಅಪ್ಪ ಅಮ್ಮನ ತರ ನೋಡ್ಕೊಂಡ್ರೆ ಅವರು ಮಕ್ಳ ತರ ನೋಡ್ಕೊಂತಾರೆ.
ಹಾ, ಅಪ್ಪ ಅಮ್ಮ ಚೆನ್ನಾಗ್ ಅದಾರಿ, ಅವರು ನೋಡ್ಕೋತಾರ, ನಾವು ನೋಡ್ಕೋತೀವ್ರಿ, ಚೆನ್ನಾಗ್ ಅದಾರ.
ಓಕೆ ಓಕೆ, ನೀವೀಗ ಏನೆಲ್ಲ ಸಿಗುತ್ತೆ ಅಂತಂದ್ರೆ ಇವಾಗ ರೊಟ್ಟಿ ಚಪಾತಿ ಎಲ್ಲ ಓಕೆ, ಪಲ್ಯಗಳು ಯಾವ್ಯಾವ ತರ ಮಾಡ್ತೀರಾ? ಯಾಕಂತಂದ್ರೆ
ಪಲ್ಯಗಳು ಬದನೆಕಾಯಿ ಅಂತೂ ನಮ್ಮಲ್ಲಿ ರೆಗ್ಯುಲರ್ ಸಿಗುತ್ತೆ, ಬದನೆಕಾಯಿ ಬಿಡಂಗೆ ಇಲ್ಲ ರೀ.
ಹೌದು. ಹ್ಮ್
ನಾವು ಮೇನ್ ರೊಟ್ಟಿಗೆ ಬದನೆಕಾಯಿ ಪಲ್ಯ ಬೇಕೇ ಬೇಕು ರೀ.
ಹೌದು.
ಕಾಳು ಪಲ್ಯ ಸಿಗುತ್ತೆ, ಕಾಳು ಪಲ್ಯ ದಿನ ಒಂದೊಂದು ಚೇಂಜ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದಿನ ಅಲಸಂದೆ ಕಾಳು ಇರುತ್ತೆ, ಹೆಸ್ರು ಕಾಳು ಇರುತ್ತೆ, ಕಾಬೂಲ್ ಚನ ಇರುತ್ತೆ, ಹುರುಳಿಕಾಳು, ಕಾಳು ತರಕಾರಿ ಒಳಗೆ ಒಂದೊಂದು ಸಾರಿ ತರಕಾರಿ ಮಾಡ್ತೀವಿ, ಇದು ಸಿಗುತ್ತೆ ರೀ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಈಗ ಪಲ್ಯ ಅಂದ್ರೆ ಇದು ನೀವು ಕಾಯಿ ಪಲ್ಯ ಅಂತೀರಾ ನೀವು ಉತ್ತರ Karnataka ದಲ್ಲೆಲ್ಲ ನಾವು ಕಾಯಿ ಪಲ್ಯ ಅಂತಾನೆ ಅನ್ನೋದು.
ಸಾಂಬಾರು ಇದೆ. ಹಾಂ ಹೌದು.
ಅದೆಲ್ಲ ಎಲ್ಲಿಂದ ತರ್ತೀರಾ? ಅಂದ್ರೆ ಇಲ್ಲೇನಾ ಇಲ್ಲ ಅದನ್ನು ಏನಾದ್ರು ಊರಿಂದ ನಿಮ್ಮ ಕಡೆಯಿಂದ ಇಲ್ಲಿಂದಾನೇ ತರ್ತೀರಾ?
ಇಲ್ಲ ಇಲ್ಲಿಂದ ರೀ, ಇಲ್ಲಿಂದ ಹೋಗೋದು,
ಎಲ್ಲ ಮಾರ್ಕೆಟಲ್ಲೇ ತಗೊಬರ್ತೀರಾ?
ಇಲ್ಲೇ market.
Okay okay. Rice item ಯಾವ್ಯಾವ ಚೇಂಜ್ ಆಗುತ್ತೆ? ಅಂದ್ರೆ ಡೈಲಿ ಒಂದೇ ಥರ ರೈಸ್ ಮಾಡಿರ್ತೀರಾ, ಬೇರೆ ಬೇರೆ ರೈಸ್ ಇರುತ್ತೆ?
ರೈಸ್ ಇಲ್ಲ, ಬೇರೆ ಬೇರೆ ಇರುತ್ತೆ ಮೇಡಮ್, ಬೇರೆ ಬೇರೆ ಇರುತ್ತೆ.
ಸೊ ಮಧ್ಯಾಹ್ನನೇ ಬೇರೆ,
ಮಧ್ಯಾಹ್ನ ಸಂಜೆ ಬೇರೆ, ಮಧ್ಯಾಹ್ನ ಬೇರೆ, ದಿನಕ್ಕೊಂಥರ ಬೇರೆ ಬೇರೆ ಇರುತ್ತೆ.
ದಿನಕ್ಕೊಂಥರ ಬೇರೆ ಬೇರೆ ಥರ ರೈಸ್ ಮಾಡ್ತೀರಾ. ನೀವೇನಾದರೂ ಅಂದರೆ ಕ್ಯಾಟ್ರಿಂಗ್ ಸರ್ವಿಸ್ ಅಂದರೆ ಇವಾಗ ಯಾರೋ ಒಂದು ಮದ್ವೆ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಏನಾದರೂ ಮಾಡ್ಕೊಡ್ತೀರಾ ಈ ಥರ?
ಕೊಡ್ತೀವಿ, ಮಾಡಿಕೊಡ್ತೀವಿ.
ಓಕೆ, ಅದು ಹೆಂಗೆ ತಗೋತೀರಾ? ಅಂದರೆ ಐವತ್ತು ಊಟ ನೂರು ಊಟ ಎಷ್ಟು ಮಿನಿಮಮ್ ಇರಬೇಕು?
ಮಾಮೂಲಿ ಒಂದು ಐದು ರೂಪಾಯಿ ಐದು ರೂಪಾಯಿ ಕಡಿಮೆ ಮಾಡ್ತೀವಿ ಅಷ್ಟೇ.
ಎಷ್ಟು?
ಐದು
ಓಕೆ, ಅಲ್ಲ ಎಷ್ಟು ಊಟದಿಂದ ತಗೋತೀರಾ? ಹತ್ತು ಊಟ ಇಪ್ಪತ್ತು ಊಟದಿಂದ ಮಿನಿಮಮ್ ಹತ್ತು ಜನಕ್ಕೆ ತಗೋತೀರಾ?
ಹತ್ತು ಹೋಟೆಲ್
ಎಷ್ಟರವರೆಗೂ ಮಾಡಿಸ್ತೀರಾ? ನೂರು ಇನ್ನೂರು ಎಲ್ಲಿ?
ಮಾಡ್ತೀವಿ, ನೂರು ಇನ್ನೂರು ತನಕ ಮಾಡಿಕೊಡ್ತೀವಿ.
ಓಕೆ, ಎಲ್ಲ ಅಡುಗೆ ನೀವೇ ಎಲ್ಲ ಮಾಡೋದು?
ಹೌದು ರೀ.
ಯಾಕಂತಂದ್ರೆ ನಿಮಗೆ ಹೋಟೆಲ್ ಕೆಲಸ ಮಾಡ್ತಿದ್ರಿ, ಆದ್ರೆ ನಿಮ್ಮ ಅಪ್ಪ ಅಮ್ಮ ಹ್ಮ್ ಅದೇ
ನಾವು ಬೆಳಗ್ಗೆ ಬೆಳಗ್ಗೆ ಎಂಟು ಗಂಟೆಗೆ ಏಳ್ತೀವಿ ರೀ. ಎದ್ಬಿಟ್ಟು ಜಳಕ ಸ್ನಾನ ಮಾಡ್ತೀವಿ, ಸ್ನಾನ ಮಾಡ್ಕೊಂಡು ಬರ್ತೀವಿ. ಸೀದಾ ಇದು
ಅವ್ರಿಗೆ ಕೊಡಿ ಕೆಲಸ ಮಾಡಿ. ಹ್ಮ್
ಕವರ್ ತೊಗೋತೀವಿ, ಇದು ಚೀಲ ತೊಗೋತೀವಿ, ತರಕಾರಿ ತರ್ಲಿಕ್ಕೆ ಹೋಗ್ತೀವಿ ರೀ.
ಹ್ಮ್ ಹ್ಮ್
ತರಕಾರಿ ತೊಗೊಂಡು ಬಂದಿಟ್ಟು ಎಲ್ಲ ತರಕಾರಿ ಕಟ್ ಮಾಡೋದು ರೀ, ಮಾಡಿಬಿಟ್ಟು ಅಡುಗೆ ಮಾಡೋದು ರೀ.
ಹೌದು. ಹ್ಮ್ ಯಾಕಂದ್ರೆ ಬೆಳಗಿನ ಕೆಲಸ ನಿಮ್ಗೆ ಬೇಗನೆ ಶುರು ಆಗುತ್ತೆ. ನಮ್ಗೇನ್ ಅನ್ಸುತ್ತೆ ಹೊರಗಡೆಯಿಂದ ನೋಡಿದವ್ರಿಗೆ ಹನ್ನೆರಡು ಗಂಟೆಗೆ ಬರ್ತಾರೆ ಮಾಡಾಕ್ತಾರೆ ಅಂತ.
ಹೌದು ರೀ.
ಆದ್ರೆ ಕೆಲಸ ಶುರು ಎಷ್ಟು ಗಂಟೆ?
ಹ್ಞೂ, ಎಂಟು ಎಂಟೂವರೆ ಎಂಟೂವರೆ ಸ್ಟಾರ್ಟ್ ಆಗುತ್ತೆ ಅಡುಗೆ ಮಾಡೋಕ್ಕೆ.
ಎಂಟೂವರೆಗೆ ಶುರು ಮಾಡಿದ್ರೆ ರಾತ್ರಿ.
ಮುಂದೆ ಹನ್ ಹನ್ನೆರಡು ಗಂಟೆ ತನಕ ಅಡುಗೆ ಮುಗೀತದೆ ರೀ.
ಓಕೆ, ಸೂಪರ್. ಅಂದ್ರೆ ಯಾವುದು ಈಸಿ ಅಂತೂ ಇರಲ್ಲ, ಕಷ್ಟ ಅಂತೂ ಇದ್ದೇ ಇರುತ್ತೆ.
ಹನ್ನೆರಡು ಗಂಟೆ ಊಟ ಸ್ಟಾರ್ಟ್ ರೀ. ಎಲ್ಲ ಕಷ್ಟ ಇದ್ದೇ ಇರುತ್ತೆ, ಅಡುಗೆ ಮಾಡ್ಬೇಕು, ಎಲ್ಲ ತರಕಾರಿ ಕಟ್ ಮಾಡಿ ಅಡುಗೆ ಮಾಡ್ಕೊಬೇಕು, ಕಷ್ಟ ಇದ್ದೇ ಇರುತ್ತೆ.
ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋಕ್ಕಿಂತ ಇಲ್ಲಿ ಕೆಲಸದವರಾಗಿ ಓನರ್ ಆಗಿ ಎರಡು ಕೆಲಸ ನೀವೇ ಮಾಡು.
ನಾವೇ ಮಾಡೋದು.
ಓಕೆ, ನೀವು ಆವಾಗಲೇ ಹೇಳ್ತಾ ಇದ್ರಿ ಅಪ್ಪ ಅಮ್ಮ ಶುರು ಮಾಡಿದಾಗ, ಅದನ್ನ ಸ್ವಲ್ಪ ಕಂಟಿನ್ಯೂ ಮಾಡಿ ಹೇಗೆ ಅಂತ. ಅಂದ್ರೆ ಶುರುನಲ್ಲಿ ಏನಂದ್ರು?
ಅಂದರೆ ನಾವು ಅಲ್ಲಿ ಕೆಲಸ ಮಾಡ್ತಿದ್ದೀವಲ್ಲ ರೀ, ಕೆಲಸ ಮಾಡೋವಾಗ ಹೋಟ್ಲ್ ಹಾಕ್ಬೇಕಂತ ನಾನು ಅಂದ್ಕೊಂಡಿದ್ದೆ. ನಮ್ಮದು ಒಂದು ಸ್ವಲ್ಪ ತಲೆಯಾಗ ಹೋಟ್ಲ್ ಏನಾರ business ಮಾಡ್ಬೇಕು, ಸ್ವಂತ ಮಾಡಬೇಕು ಅಂತೇಳಿ ಒಂದು ವಿಚಾರ ಬಂತು ರೀ, ಮಾಡ್ಬೇಕಂತೇಳಿ.
ಹ್ಮ್ ಹ್ಮ್
ಅಪ್ಪ ಅಮ್ಮಗೆ ಹೇಳಿದ್ರೆ, ಈ ಬೆಂಗಳೂರು ದೊಡ್ಡ ಬೆಂಗಳೂರು, ಅವನೆಲ್ಲಿ ಮಾಡ್ತಾನೆ ಅಲ್ಲಿ, ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ಲಾಸ್ ಆಗೋದು ಬೇಡ ನಾಳೆ ಅಂತ ಅವರು ಭಯ ಪಡ್ತಾರಂತೆ.
ಹ್ಮ್
ಅವ್ರಿಗೆ ನಾನು ಹೇಳಿಲ್ಲ.
ಹ್ಮ್
ಹೋಟ್ಲ್ ಹಾಕಿದೆ, ಹೋಟ್ಲ್ ಹಾಕಿ ಒಂದು ಎರಡು ಮೂರು ತಿಂಗಳು ಆಯ್ತು ರೀ. ಎರಡು ತಿಂಗಳಾಯ್ತು.
ಓಕೆ.
ಎರಡು ತಿಂಗಳು ಆದ್ಮೇಲೆ ಅವ್ರಿಗೆ ಗೊತ್ತಾಯ್ತು.
ಓ, ಫಸ್ಟ್ ನೀವೇ ಶುರು ಮಾಡಿ, ನೀವು ನಿಮ್ಮ ವೈಫು ಶುರು ಮಾಡ್ಕೊಂಡ್ರೆ.
ನಾವೇ ಶುರು ಮಾಡಿ ವೈಫ್ ರೀ, ಇಬ್ಬರೇ ಸ್ಟಾರ್ಟ್ ಮಾಡೀವಿ ರೀ.
ಹಾ, ಅಪ್ಪ ಅಮ್ಮ ಒಪ್ಕೊಂಡ್ರ ಬರಕ್ಕೆ ಇಲ್ಲಿ?
ಹ್ಞೂ, ಒಪ್ಕೊಂಡ್ರಿ, ಬಂದ್ರಿ ರೀ. ಆಮ್ಯಾಗ ಹೇಳಿದೆ, ಹ್ಞೂ, ಮನೆ ಇದೆ, ಜಮೀನು ಇದೆ, ಎಲ್ಲ ಇದೆ.
ಅಲ್ಲಿ ಮನೆ ಎಲ್ಲ ಇದೆಯಾ ನಿಮ್ದು? ಓಕೆ, ಅದನ್ನೆಲ್ಲ ಬಂದ್ ಮಾಡಿ ನಿಮ್ಗೋಸ್ಕರ ಬಂದು ನಿಂತ್ಕೊಂಡಿದ್ದಾರೆ ಈಗ.
ಹಾಂ ಹಾಂ
ಏನ್ ಅನ್ಸುತ್ತೆ ಸರ್? ಅಂದ್ರೆ ಈಗಿನ ಕಾಲದಲ್ಲಿ ಈ ತರ, ಯಾಕಂದ್ರೆ ನಮ್ಮ ಊರು ಉತ್ತರ Karnataka ದವ್ರು ಅಷ್ಟು ಈಸಿಯಾಗಿ ಅಲ್ಲಿಂದ ಬಿಟ್ಟು ಆ, ಹಿರಿಯರಂತೂ ಇಲ್ಲಿ ಬರಕ್ ಇಷ್ಟನೇ ಪಡಲ್ಲ.
ಹ್ಞೂ ಹ್ಞೂ ಇಷ್ಟಪಡಲ್ಲ ರೀ.
ಅದಕ್ಕೆ ಕೇಳಿ, ಏನ್ ಅನ್ಸುತ್ತೆ ನಿಮ್ ತಂದೆ ತಾಯಿ ಬಗ್ಗೆ ನಿಮ್ಗೆ?
ಇಲ್ಲ, ಬಂದಿದ್ದು ಖುಷಿ. ನಮ್ಮ ಬೆನ್ನಿಂದೆ ಒ ನಿಂತಿರ್ತಾರೆ ಹಿರಿಯರು, ಏನು ಹೇಳ್ತಾ ಇರ್ತಾರೆ ಒಳ್ಳೇದಲ್ಲಿ ಏನ್ರಿ.
ಹ್ಮ್ ಈಗಿನ ಕಾಲದಲ್ಲಿ ತುಮಕೂರು ಕುಟುಂಬ ಅನ್ನೋದೆಲ್ಲೋ ಇಲ್ಲ, ಕಳೆದೋಗ್ತಾ ಇದೆ.
ಹೌದು ಹೌದು.
ಬೆಂಗಳೂರಿಗೆ ಇದಕ್ಕೂ ಮೊದ್ಲೇ ಬಂದಿದ್ರ, ನೋಡಿದೀರಾ, ಇಲ್ಲ ಮಗಂಗೋಸ್ಕರನೇ ಬಂದ್ರ ಮೊದಲನೇ ಸಲ?
ಇಲ್ಲ, ಮೊದಲೊಮ್ಮ ಹಾಲಿನ ಡೈರಿಯಾಗ ಮೆಂಬರ್ ಇದ್ರು ನಾ.
ಹ್ಮ್
ಆಗ ನಮ್ಮ ಅಧ್ಯಕ್ಷರು ಕರ್ಕೊಂಬಂದ್ರಿ. ಆ ಕಡೆ ಈ ಕಡೆ ನಮ್ಗೇನು ಗೊತ್ತಿದ್ದಿಲ್ಲ ರೀ.
ಹ್ಮ್
ಕರ್ಕೊಂಬಂದು ಅಟ್ಟೆ ತೋರಿಸಿ ಸುಮ್ಮ ಒಂದು ಸ್ವಲ್ಪ ಬಂದು ಹೋಗಿದ್ರಿ ಅಟ್ಟೆ ಒಂದು ಸಾರಿ.
ಹ್ಮ್
ಈ ಮುಂದೆ ರೋಡ ಬಿದ್ದರೆ ಎಲ್ಲ ಹೋಗೋದು ಬರೋದು ಎಲ್ಲ ನಾ ಒಬ್ಬನೇ ಬರ್ತೀನಿ, ಏನಿಲ್ಲ.
ಎಲ್ಲ ರೂಢ ಬಿದ್ದೈತೆ, ಚಲೋ ಆತು.
ಅಲ್ಲಿ ಹೋಗಿ ಒಂಬತ್ತು ಗಂಟೆಗೆ ಹೋಗ್ತೀನಿ ರೀ, ಮುಂಜಾನೆ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಐತೀನಿ ರೀ.
ಹೌದು.
ಸೀದಾ ಆಟೋ ಹಿಡೀನಿ, ಬಸ್ ಹಿಡಿದು ಮನೆಗೆ ಬರ್ತೀನಿ ರೀ. ಬರ್ತಾ ಮನೆಗೆ ಇರ್ತಾರೆ, ಜಳಕ ಮಾಡಿದ್ರೆ ಮತ್ತೆ ಬಂದು ಅವಾಗ ಒಳಗೆ ಐದು ಗಂಟೆಗೆ ಹೋಗ್ಬಿಟ್ಟ ಮುಂಜಾನೆ ಐದು ಗಂಟೆಗೆ ಅಲ್ಲಿ.
ಹೆಂಗ ಅನ್ಸುತ್ತೆ ಗುಲ್ಬರ್ಗ ಚಂದನ, ಬೆಂಗಳೂರು ಚಂದನ?
ಆರಾಮ್ ಇರ್ತಾರೆ. ಮತ್ತೆ ಬೆಂಗಳೂರು ಸಿಟಿ ಅಂದಾಗ ರೊಕ್ಕ ಹುಡ್ತಾರೆ ಇಲ್ಲಿ. ನಮ್ಗೇನು ಹಳ್ಳಾಗಿ ಬಿಸಿಲು ಬಡಿಯೋದು, ದಂಧೆ ಮಾಡೋದು, ಮತ್ತೊಂದು ದಂಧೆ ಮಾಡೋದು ಮನೇಲಾಗ್ಯದ ನಮ್ಗೇನು.
ಹಾ
ಸುಮ್ಮ ಇಲ್ಲೇ ಉಂಡಕ್ಕೆ ಕುಂದ್ರದ್ರಿ. ಮೊದಲು ಮೂವತ್ತು ಜನ ಇದ್ದವ್ರು ಮನ್ಯಾಗ ನಾವು, ಮೂವತ್ತು ಜನ.
ಹ್ಮ್
ನಮ್ಮ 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 ಅವ್ವ ಅಪ್ಪ, ನಮ್ಮ
ಮೂವತ್ತು ಜನಕ್ಕೆ ಇವ್ರು ಒಬ್ಬರೇ ಹಾಕ್ಯಾರ್ರಿ.
ಹ್ಮ್
ಆಯಿ ಮುತ್ಯ, ನಾವು ನಾಲ್ಕು ಮಂದಿ ಗಂಡಸು ಮಕ್ಕಳು, ನಾಲ್ಕು ಮಂದಿ ಮೊಮ್ಮಕ್ಕಳು ನಮ್ಮ ಅಪ್ಪವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಯಿತು, ಎಷ್ಟು ಮಂದಿ ಎಲ್ಲ ದುಡಿದು ಮಂದಿ ಬಂದು ದುಡಿತೀವಿ ನಾವು.
ಹ್ಮ್
ಅಪ್ಪ ಊಟ ಸಿಕ್ತು, ಅಪ್ಪ ಸಿಗ್ತಿಲ್ಲ, ಉಪವಾಸ ಹಂಗೆ ಮುಕ್ಕೋತೀವಿ. ನಮ್ಮವರು ಉಪವಾಸ ಮುಕ್ಕೋತಾರೆ, ನಮಗೆ ರೇಟ್ ಹಾಕಿ ಉಪವಾಸ ಮುಕ್ಕೋತಿರು ಅವರು.
ಹ್ಮ್ ಎಷ್ಟು ವಯಸ್ಸು ನಿಮ್ಗೆ?
ನಮ್ಮದು ಎಪ್ಪತ್ತ್ಮೂರು, ಅರವತ್ತ್ಮೂರು.
ಅರವತ್ಮೂರು. ಇಲ್ಲಿವರೆಗೂ ಇನ್ನೂ ದುಡಿತಾನೆ ಇದ್ದೀರಾ ನೀವು, ಈಗ ಮಗನ್ಗೋಸ್ಕರ ದುಡಿತಾ ಇದ್ದೀರಾ.
ಹಾಂ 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 ಮತ್ತೆ ಯಾವ ಮಕ್ಕಳ ಸಲುವಾಗಿ ದುಡಿಯೋದ್ರ, ಮತ್ತೆ ಹೆಣ್ಮಕ್ಳು ಮತ್ತೆ ಲಗ್ನ ಮಾಡ್ಬೇಕಲ್ರಿ.
ಆಮೇಲೆ ತಂದೆ ತಾಯಿಯಾಗಿ ನಾವು ಮಕ್ಕಳ ಜೊತೆ ನಿಂತ್ರೆ ಏನಾದ್ರೂನು ಮಾಡ್ಬೋದು, ಸಪೋರ್ಟ್ ಮಾಡ್ಬೇಕು.
ಹಾಂ, ಮಾಡ್ಬೇಕು. ನೋಡಿ, ಮಾಡೋದೇ ಮಕ್ಕಳ ಸಲುವಾಗಿಲ್ಲ, ಮಾಡ ಮಾಡಿದ್ರೆ ಚೆನ್ನಾಗಿ ಆಗ್ತದೆ. ನಾಲ್ಕು ದುಡ್ಡು ಸಿಗ್ತಾವ, ಚೆನ್ನಾಗಿ ಆಗ್ತದೆ. ಈಗ ಮಾಡಲಿಲ್ಲ ಅಂದ್ರೆ ಹಂಗೆ ಇನ್ನೊಂದು ಕೈಕಾಲು ಶಕ್ತಿ ಮಾಡೋದ್ರಿ.
Thank you sir, ಒಳ್ಳೇದಾಗ್ಲಿ. Thank you sir. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ದಿನೇಶ್ ಅಂತ.
ಓಕೆ, ರೆಗ್ಯುಲರ್ ಆಗಿ ಬರ್ತಿರ್ತೀರಾ ಸರ್ ಇಲ್ಲಿ ಜೋಳದ ರೊಟ್ಟಿ?
ಆಲ್ಮೋ ಹಾಂ ಬರ್ತಾ ಇರ್ತೀವಿ ಬರ್ತಾ
ಓಕೆ, ಹೇಗಿದೆ ಸರ್, ಏನು ಅನ್ಸುತ್ತೆ ಹೇಳಿ ನಿಮ್ಮ ಒಪಿನಿಯನ್?
ಅಲ್ಲ, ಮನೆ ಥರ ಊಟ, ಮನೆ ಊಟದ ಥರ ಇರುತ್ತೆ.
ಓಕೆ
ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿ ಮೇಂಟೈನ್ ಮಾಡಿದ್ದಾರೆ, ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿದ್ದಾರೆ.
ಓಕೆ
ಇಷ್ಟ ಆಯಿತು, ಅದಕ್ಕೆ ಬಂದು ನಾವು ತಿಂತೀವಿ.
ಓಕೆ, ನೀವು ಉತ್ತರ Karnataka ದವರ? ರೊಟ್ಟಿ ಊಟ ಕಾಮನ್?
ಇಲ್ಲ, ನಾವು ಆ್ಯಕ್ಚುಲಿ ಉತ್ತರ Karnataka ಅಲ್ಲ, ಈ ಕಡೆಯವರೇ.
Okay okay.
But ಮನೆ ಊಟ ನಾವು ನೋಡ್ತಿರ್ತೀವಲ್ಲ, ಮೆಸ್ ಥರ ನೋಡ್ತೀವಿ.
ಹ್ಮ್ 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 ಹೌದು.
ಬಟ್ ಇಲ್ಲೆಲ್ಲ ನನಗೆ ಸಫಿಷಿಯೆಂಟ್ ಆಯಿತು.
ಹ್ಮ್
ಬಟ್ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ.
ಹಾಂ ಸರ್, ಇನ್ನೊಂದು ವಿಷಯ ಏನಂತಂದ್ರೆ ಇಲ್ಲಿರೋರು ಯಾರು ಕೆಲಸದವರಲ್ಲ, ಎಲ್ಲರೂ ಅಪ್ಪ ಅಮ್ಮ ನಿಂತು ಎಲ್ಲ ಫ್ಯಾಮಿಲಿ ಸೇರಿ ಮಾಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಈ ತರ ಕುಟುಂಬ ಸಮೇತ ಮಾಡ್ತಾ ಇರೋದು ಎಲ್ಲೋ ಅಪರೂಪ. ಈಗೆಲ್ಲ ಕೂಡ್ ಕುಟುಂಬ ಎಲ್ಲೋ ಕಳೆದೋಗ್ತಿದೆ. ಈಗ ಉತ್ತರ Karnataka ದಿಂದ ಅಲ್ಲಿಂದಾನೇ ಅವ್ರ ಅಪ್ಪ ಅಮ್ಮ ಇದಕ್ಕೋಸ್ಕರ ಅಂತಾನೆ ಬಂದ್ ನಿಂತಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಈಗಿನ ಜನರೇಷನ್ ಸೊಸೈಟಿಗೆ ಒಂದು ಮೆಸೇಜ್ ಕೊಡ್ಬೇಕು ಅಂದ್ರೆ?
ನಮ್ಗೆ ಖುಷಿ ಆಗುತ್ತೆ ಇದು ನೋಡಿ. ಅಲ್ಲ, ಖುಷಿ ಆಗುತ್ತೆ.
ಬಟ್ ಹಾರ್ಡ್ ವರ್ಕ್ ಮಾಡಿದ್ರೆ ಸ ಎಲ್ಲರಿಗೂ success ಸಿಗುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ.
ಹೌದು. ಹೌದು.
ಇವರೆಲ್ಲ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಅದು ಅದು ಪ್ರತಿಫಲ ನೀವೇ ನೋಡ್ತಾ ಇದ್ದೀರಾ.
ಹೌದು ಹೌದು ಸರ್.
ಬಟ್ ಚೆನ್ನಾಗಿದೆ ಎಲ್ಲ, ಏನು ಬೇರೆ.
ಅಂದ್ರೆ ತಂದೆ ತಾಯಿ ನಿಂತಿದಾರಲ್ಲ, ಅವ್ರ ಸಪೋರ್ಟು ಮಕ್ಕಳಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿತ್ತು ಅಂತಂದ್ರೆ ಸೊ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಅವ್ರ ಬಾಂಧವ್ಯದ ಬಗ್ಗೆ ನಿಮ್ಗೆ ಕೇಳಿದೆ, ಏನ್ ಅನ್ಸುತ್ತೆ ಅಂತ.
ಅಲ್ಲ, ಬಟ್ ಎಲ್ಲರೂ ಮಾರಲಿ ಸಪೋರ್ಟು ಮತ್ತು ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದ್ರೆ ಏನು ಎಲ್ಲರೂ ಮುಂದೆ ಬರುತ್ತೆ ಅಂತಾರೆ, ಇವರೇ ಸಾಕ್ಷಿ ಅಷ್ಟೇ.
ಹೌದು. Thank you sir, thank you so much
Okay, thank you.
ನಮಸ್ತೆ ಮೇಡಮ್, ವಿಶ್ವ ವಿಶ್ವನಾಥ್ ಸಕ್ಕರೆ ಅಂದ್ಬಿಟ್ಟು.
sir. ಓಕೆ ಸರ್, ನೀವು ಯಾವಾಗಿಂದ ಬರ್ತೀರಾ ಜೋಳದ ರೊಟ್ಟಿ ಮನೆಗೆ?
ನಾನು ನಮ್ಮ ಫ್ರೆಂಡ್ ರೂಮಿಗೆ ಬಂದಾಗ, ಮನೆಗೆ ಬಂದಾಗ ಇಲ್ಲಿ ಇಲ್ಲೇ ಬಂದ್ಬಿಟ್ಟು ಊಟ ಮಾಡೋದು.
ಓಕೆ, ನೀವು ಯಾವ ಊರು ಸರ್?
ನಮ್ದು ಬಿಜಾಪುರ ನಮ್ಮದು.
ಬಿಜಾಪುರ. ಸರ್ ಹೇಳಿ, ಹೇಗೆ ಹೇಗನ್ಸುತ್ತೆ? ಪ್ರೈಸ್ ವೈಸ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು.
ಇಲ್ಲ, ಕ್ವಾಲಿಟಿ ಕ್ವಾಂಟಿಟಿ ನೋಡಿಕೊಂಡೇ ಬರೋದು ಯಾವ ಯಾವ ಯಾವುದೇ ಆದರೂ ಹೋಟೆಲ್ಗೆ. ಇಲ್ಲೇ ಏನಂತಂದರೆ ಕೆಲವು ಕಡೆ ಮಾಡ್ತಾರೆ, ಉತ್ತರ ಕನ್ನಡ ಉತ್ತರ Karnataka ಹೋಟೆಲ್ ಅಂತ ಹಾಕಿರ್ತಾರೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಉತ್ತರ Karnataka ದವ್ರು ಇರಲ್ಲ ಅಲ್ಲಿ.
ಹೌದು
ಹ್ಞೂ ಇಲ್ಲೇ ಮಂಡ್ಯದವ್ರು ಇರ್ತಾರೆ, ಹಾಸನದವ್ರು ಇರ್ತಾರೆ.
ಹೌದು,
ಮತ್ತು ಆ ಸೊಗಡು ಏನಿದೆಯಲ್ಲ ನಮ್ಮ ಉತ್ತರ Karnataka ದ ಶೈಲಿ food ಇದೆಯಲ್ಲ, ಹಾಂ ಹಾಂ ಅವರೇ ಇದ್ದು ಮತ್ತು ಕಮ್ಯುನಿಕೇಷನ್ನು ಹಾಗೆ ಇರುತ್ತೆ.
ಅಲ್ಲಿಂದ ಬಂದಿರೋರ್ಗೆ ಗೊತ್ತಿರುತ್ತೆ. ಹೌದು
ಇವಾಗ ಇಲ್ಲಿಯವ್ರು ಮಾಡ್ತಾರೆ ಅಂತ ತೋರ್ಕೆಗೆ ಬನ್ನಿ ತೋಳಿ ಅದು ಅವೆಲ್ಲ ವರ್ಕೌಟೇ ಆಗಲ್ಲ.
ಹೌದು,
ಇವಾಗ ನಮ್ಮ ಕಡೆದವ್ರು ಇದ್ದಾಗ ಊಟಕ್ಕೆ ಏನು ಕೊಡಬೇಕು? ಇವಾಗ ನೋಡಿ, ಇವಾಗ ನನ್ನ ರೊಟ್ಟಿ ತೊಗೊಂಡಿದ್ದೀನಿ ಅಂತಂದರೆ ಅದ್ರ ಜೊತೆಲಿ ಅವರು ನನಗೆ ಈರುಳ್ಳಿ ಬೇಕಂತಂದು ಹಾಗೆ ಹಾಕಿದ್ರಲ್ವಾ, ಕಾಂಬಿನೇಷನ್ ಇರಲೇ ಇರಲೇಬೇಕಾಗತ್ತೆ.
ಗೊತ್ತಿರುತ್ತೆ, ಇರ್ಲೇಬೇಕು.
ಹ್ಞೂ ಅವಾಗಿದ್ದಾಗ ಆ ಟೇಸ್ಟೇ ಬೇರೆ, ಮತ್ತು ಅಲ್ಲಿ ಬಂದು ನಾವು ಊಟ ಮಾಡಿದಾಗ ಆ ತೃಪ್ತಿನೇ ಬೇರೆ ಸಿಗುತ್ತೆ.
ಉತ್ತರ Karnataka ದವ್ರಿಗೆ ಉಳ್ಳಾಗಡ್ಡಿ ಇಲ್ಲ ಅಂತಂದ್ರೆ ರೊಟ್ಟಿನೇ ಇದೆ.
ಉಳ್ಳಾಗಡ್ಡಿ, ಸೊಪ್ಪು, ಹ್ಞೂ ಮತ್ತೆಲ್ಲ ಪಲ್ಯ, ಹಾಂ ಪಲ್ಯ ಗಿಲ್ಯ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹೌದು, ಮೆಂತೆ ಪಲ್ಯ ಸರ್.
ಕ್ವಾಲಿಟಿ ಎಲ್ಲ ಸೂಪರಾಗಿದೆ,
ಓಕೆ, ಸೊ ಕೊಡೋ ದುಡ್ಡಿಗೆ ಹೊಟ್ಟೆ ತುಂಬಾ ಅಂತೂ.
ಸೂಪರ್.
ಓಕೆ ಸೊ ಇನ್ನೊಂದು ವಿಶೇಷ ಅಂದ್ರೆ ಇವರೆಲ್ಲ ಫ್ಯಾಮಿಲಿ ಮಾಡ್ತಾ ಇದ್ದಾರೆ.
ಹೌದೌದು.
ಸೊ ಈಗ ಈಗಿನ ಕಾಲದ ನೋಡಿದ್ರೆ ಕೂಡು ಕುಟುಂಬ ಅನ್ನೋದೆಲ್ಲೋ ಕಳೆದೋಗಿದೆ. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಒಂದೆರಡು ಮಾತು?
ಇಲ್ಲ, ಅವ್ರು ನಮ್ಮ ಜೊತೆಲಿ ಕಮ್ಯುನಿಕೇಷನ್ ಮಾಡ್ತಿದಾರಲ್ಲ, ಅವ್ರ ಕುಟುಂಬ ಹೆಂಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹೌದು
ಇವಾಗ ಬಂದವ್ರನ್ನೆಲ್ಲ ನಮ್ಮ ಅಣ್ಣ ತಮ್ಮ ಅಣ್ಣ ತಮ್ಮದಿರ್ಬೇಕು, ಆ ರೇಂಜಲ್ಲಿ ಅವರು ಕಮ್ಯುನಿಕೇಷನ್ ಇದೆ ಅಂತ. ನಾವು ಏನಾದರೂ ಬೇಕು ಅಂತಂದಾಗ ಅವ್ರು ಏನು ಇಲ್ಲ ಅನ್ನಂಗಿಲ್ಲ, ತೋಳಿ ನಮ್ಮೂರಲ್ಲಿ ಬಾ ತೋಳಿ ಅಂತ ಅಂದ್ಬಿಟ್ಟು.
ಹೌದು
ಕೆಲವು ಕಡೆ ಹೋದಾಗ ಹಾಕ್ಬೇಕಾದಾಗ ಏ ಅದು ಅಷ್ಟೇ, ಆ ಊಟಕ್ಕೆ ಅಷ್ಟೇ ಕೊಡೋದು ಅಂತ ಹೇಳ್ತಾರೆ.
ಹೌದು
ಹ್ಞೂ ಹಂಗೇನಿರಲ್ಲ, ನಮ್ಮ ಮನೆ ಇದ್ದಂಗೆ, ಮನೆ ಊಟ ಇದ್ದಂಗೆ ಅಂತ.
ಹೌದು, ಪ್ರೀತಿಯಿಂದ ಬಡಿಸಿದ್ರೆ ಹೊಟ್ಟೆ ತುಂಬಾ ತಿನ್ ತಿಂದಷ್ಟೇ ತೃಪ್ತಿ ಆಗ್ಬಿಡುತ್ತೆ ನೀವು ಎಷ್ಟೇ ತಿನ್.
ಹಾಂ ಪಕ್ಕ. ಹೌದು ಹೌದು. ಹ್ಞೂ
Thank you sir, thank you so much.
Well welcome.
Uncle ನಮಸ್ತೆ, ನಿಮ್ಮ ಹೆಸರು?
ಹ್ಞೂ ನನ್ನ ಹೆಸರು ಕೃಷ್ಣ ಅಂತೇಳಿ.
ಹೌದಾ, ಅರೆ ಯಾವಾಗೂ ಬರ್ತಾ ಇರ್ತೀರಾ ರೊಟ್ಟಿ ಊಟ ಮಾಡಕ್ಕೆ?
ಇಲ್ಲಿ ಭಾಳ ನಾನು ಊಟ ಊಟ ಮಾ ಊಟಕ್ಕೆ ಭಾಳ ಬರ್ತಾಯಿದ್ದೆ.
ಓಕೆ
ಊಟ ತಿನ್ನಿಸ್ಬೇಕಂದಾಗ ಇಲ್ಲಿ ರೊಟ್ಟಿ ತಿನ್ಬೇಕಂದಾಗ ಇಲ್ಲಿ ಬಂದು ತಿಂದು ಹೋಗ್ತಾನೆ. ರೊಟ್ಟಿನ ಕ್ವಾಲ್ಟಿ ಚಲೋ ಇರುತ್ತೆ.
ಓಕೆ ಹ್ಮ್
ಮತ್ತು ಇನ್ನೊಂದು <clears throat> ಅವನ ಹತ್ರ ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ
ಆಮೇಲೆ ಗಲೀಜು ಪಲೀಜು ಏನಿಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಆ ಉದ್ದೇಶದಿಂದ ನಾನು ಊಟಕ್ಕೆ ಬರ್ಬೇಕಂದ್ರೆ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ.
ಅಷ್ಟೇ ನಮ್ಮದು.
ಓಕೆ, ಹಿಂಗಿದ್ದಾಗ ಇಲ್ಲಿ ಇಲ್ಲಿ ಈ ಥರ ಚಿಕ್ಕ ಹೋಟೆಲ್ಗೆ ಬಂದರೆ ನಿಮಗೆ ಕ್ವಾಲಿಟಿ ಇಂಪಾರ್ಟೆಂಟ್ ಆಗುತ್ತಾ ಇಲ್ಲ ಟೇಸ್ಟ್ ಇಷ್ಟ ಆಗುತ್ತಾ, ಹೇಗೆ ಅನ್ಸುತ್ತೆ? ಯಾವುದು ಬೇಕು ಇಂಪಾರ್ಟೆಂಟ್?
ಹಾಂ, ಕ್ವಾಲ್ಟಿ ಕ್ವಾಲ್ಟಿನೂ ಹಾಗೆ ಇದೆ, ಟೇಸ್ಟು ಹಾಗೆ ಇದೆ ಅವನ ಹತ್ರ.
ಓಕೆ.
ಟೇಸ್ಟಿಗೆ ಟೇಸ್ಟಿಗೇನು ತೊಂದರೆ ಇಲ್ಲ, ಕ್ವಾಲ್ಟಿಗೇನು ತೊಂದರೆ ಇಲ್ಲ.
ಹ್ಮ್ ಓಕೆ, ಹೌದು ಹೌದು.
ಕ್ವಾಲ್ಟಿ ಮೇನ್ ಅಲ್ಲ, ಟೇಸ್ಟ್ಗಿಂತ ಕ್ವಾಲ್ಟಿ ಮೇನ್.
ನೀವು ಯಾವ ಕಡೆಯವರು?
ಅದರಿಂದ ನನ್ನ ಧಾರವಾಡ.
ಧಾರವಾಡ. ಹಂಗಾರೆ ನಾನು ಧಾರವಾಡ ಅಂತಂದ್ರೆ ಜೋಳದ ರೊಟ್ಟಿಗೆ ಬರಲೇಬೇಕು ಇಲ್ಲಿ ಹುಡ್ಕೊಂಡು.
ಒಂದು ಎಂಟು ಹೋಟ್ಲ್ ಅದಾವೆ ಇಲ್ಲಿ, ರೊಟ್ಟಿ ಹೋಟ್ಲು ಎಂಟು ಹತ್ತು ಹೋಟ್ಲ್ ಅದಾವೆ ಅಲ್ಲಿ.
ಹೌದು ಹೌದು.
ಎಂಟನೇ ಕ್ರಾಸಲ್ಲಿ ನಮ್ಮ ಮನೆ ಹತ್ರನ ಒಂದಿದೆ ಅವನು.
ಹ್ಮ್
ಆದ್ರೆ ಅಲ್ಲಿ ಕ್ವಾಲ್ಟಿ ಚಲೋ ಇಲ್ಲ ಅವ್ನ್ದು, ಕ್ವಾಲ್ಟಿ ಚಲೋ ಇಲ್ಲ ಅವನ್ದು.
ಹ್ಮ್ ಹ್ಮ್ ಹ್ಮ್
ಕಾಸ್ಟಿನೂ ಜಾಸ್ತಿ, ಕ್ವಾಲ್ಟಿ ಚಲೋ ಇಲ್ಲ.
ಹ್ಮ್
ಆಮೇಲೆ ಅಲ್ಲಿ <clears throat> ರೊಟ್ಟಿ ಮಾಡ್ತಾನೆ ಅವನು, ಅರಿಬಾರ್ದು ಅದನ್ನು ರೊಟ್ಟಿನ.
ಹ್ಮ್ ಹ್ಮ್
ರೊಟ್ಟಿ ಅರಿದ್ರೆ ಟೇಸ್ಟ್ ಹೋಗಿಬಿಡುತ್ತೆ.
ಹೌದು.
ಅದನ್ನು ತಟ್ಟಿ ಮಾಡಿದ್ರೆ ಮಾತ್ರ ಟೇಸ್ಟ್ ಇರುತ್ತೆ ಅದಕ್ಕೆ.
ತುಂಬಾ ಕಡೆ ಇವಾಗೆಲ್ಲ ಮಿಷಿನ್ ರೊಟ್ಟಿ ಬಂದಿದೆ, ಒನ್ ಅವರ್ಗೆ ಇಷ್ಟು ರೊಟ್ಟಿ ಮಾಡ್ಬಿಡುದು.
ಹೌದು,
ಆದ್ರೆ ಆ
ಅದು ಮಿಷನ್ ರೊಟ್ಟಿ ಇದೆ, ಮಿಷನ್ ರೊಟ್ಟಿ ಇದೆ, ಅದು ಅಷ್ಟೊಂದು ಟೇಸ್ಟ್ ಆಗಲ್ಲ.
ನಮ್ಮ ಈ ಕಡೆ ಇರೋರ್ಗೆಲ್ಲ ಗೊತ್ತು.
ತಟ್ಟಿದ್ರೆ ಮಾತ್ರ ಟೇಸ್ಟ್ ಇರುತ್ತೆ ರೊಟ್ಟಿ ಅದು.
ಹೌದು, ಅದು ನಮ್ಮ ಪಕ್ಕ ಉತ್ತರ Karnataka ದವ್ರು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಬಡದ್ ಮಾಡಿದಕ್ಕೆ ರೊಟ್ಟಿಗೂನು ಮಿಷಿನ್ ರೊಟ್ಟಿಗೂ ಹೇಗೂ ಅಂತ.
ಹ್ಞೂ ಹ್ಞೂ ಹೌದು ಹೌದು, ಅದು ಬೇರೆ ಅರ್ಧ ವ್ಯತ್ಯಾಸ.
ಯಾಕಂದ್ರೆ ಇವ್ರಂತೂ ಬಡ್ದು ಮಾಡ್ತಾ ಇದ್ದಾರೆ. ಸೊ ಅದ್ರಲ್ಲೇ ಸ್ವಲ್ಪ ಟೈಮ್ ತಗೊಂಡು ಮಾಡಿದ್ರು ಒಳ್ಳೆ ಆರೋಗ್ಯಕರವಾದ ಊಟ ಮಾಡ್ಬೋದು.
ಹ್ಞೂ, ಬಡ್ದು ಮಾಡಿ ಟೇಸ್ಟ್ ಇರುತ್ತೆ, ಟೇಸ್ಟ್ ಇರುತ್ತೆ. ಹೌದು ಹೌದು, ಟೇಸ್ಟ್ ಇರುತ್ತೆ.
Thank you sir, thank you so much.
ಆಯ್ತು.